ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ. ಎಲ್ಲ
ನಾನು ಈ ಊರಿನ ಭಾರಿ ಜಮೀನ್ದಾರ್. ನನ್ನ ಈ ಹಳ್ಳಿಯ ಜನ ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರಬೇಕು. ಒಂದು ವೇಳೆ ನನಗೇನು ಎದುರು ನಿಂತು ವಾದಿಸಿದರೆ ಈ ಹಳ್ಳಿ ಬಿಟ್ಟು ಪಲಾಯನ ಮಾಡಬೇಕು. ಈಗ ತನ್ನ ತಾಯಿಯ ಗರ್ಭದಿಂದ ಹುಟ್ಟಿ ಬಂದ ಹಸುಗೋಸು ತಾನು ಹೇಳಬೇಕಾದ್ರೆ ನನ್ನ ಪರ್ಮಿಷನ್ ಕೇಳಬೇಕು. ಇದು ಈ ಗಜೇಂದ್ರನ ಆರ್ಡರ್. ಈ ಹಳ್ಳಿಯ ಮುಗ್ಧ ಜನರಿಗೆ ಕೇಳಿದಾಗ ಬೇಡಿದಾಗ ಬೇಕಾದಷ್ಟು ಹಣ ಕೊಟ್ಟು, ಅದೇ ನೆಪದಲ್ಲಿ ಅವರ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡು, ನಾ ಕೊಟ್ಟ ಸಾಲಕ್ಕೆ ಒಂದೇ ಒಂದು ವರ್ಷದಲ್ಲಿ ಒಂದಕ್ಕೆ 10ರಷ್ಟು ಬಡ್ಡಿ ಹಚ್ಚಿ ಮರು ಸಾಲ ವಸೂಲಿ ಮಾಡಲು ಅವರ ಮನೆಗೆ ಹೋದಾಗ ಒಂದು ವೇಳೆ ಅವರು ತೀರ್ಥ ಹೋದ್ರೆ ಅವ್ರ ಆಸ್ತಿಗೆಲ್ಲ ನಾನೇ ಸರ್ವಾಧಿಕಾರಿಯಾಗಿ ಅವರು ಸಾಯುವವರೆಗೆ ನನ್ನ ಕಾಲಡಿಯಲ್ಲಿ ಬಿದ್ದು ಜೀತದಾಗಿ ದುಡಿದು ಸಾಯಲೇಬೇಕು. ಹೇಗಿದೆ, ಹೇಗಿದೆ ಈ ಗಜೇಂದ್ರನ ಕೈ ಚಳಕ?
ನಮಸ್ಕಾರ ರೀ ಸಾವ್ಕಾರ.
ಇದೇನು ಶಂಕರ್, ನಿನ್ನ ಆಗಮನ ನನ್ನ ಮನೆಯವರೆಗೆ?
ಯಪ್ಪ, ನಿಮ್ ತಾಕೊಂದು ಮಹತ್ವವಾದ ಕೆಲಸ ಇತ್ರಿ, ಅದಕ್ಕೆ ಹಾಗೆ ಬಂದೇನ್ರಿ.
ಏನದು?
ಏನಿಲ್ರಿ, ನನ್ನ ತಮ್ಮಂದು ವಿದ್ಯಾಭ್ಯಾಸ ಕೊನೆ ವರ್ಷ ಅಂತ, ಅದಕ್ಕ ಸ್ವಲ್ಪ ಹಣ ಬೇಕಾಗಿತ್ರಿಪ್ಪ, ಅದಕ್ಕಾಗಿ ಬಂದೆ.
ಹಣ? ಲೇ ಶಂಕರ್, ನನ್ನ ಮನೆ ಅಂದರೆ ಕುಬೇರನ ಖಜಾನೆ ಅಂತ ತಿಳಿದುಕೊಂಡಿರುವೆಯ? ನೀನು ಕೇಳಿದಾಗ ಕೇಳಿದಷ್ಟು ಹಣ ಕೊಡುತ್ತಾನೆ ಎಂದು ನೀನು ಭಾವಿಸುವೆಯ? ನೀನು ಕೇಳಿದಾಗ ಕೇಳಿದಷ್ಟು ಹಣ ಕೊಡಲು ನಾನೇನು ಮೂರ್ಖನಲ್ಲ.
ಅಲ್ಲದೆ ಹಿಂದೆ ಒಯ್ದ ಸಾಲ ತೀರ್ಸದ ನೀನು ಮತ್ತೆ ಸಾಲ ಕೇಳಲು ಬಂದಿರುವಲ್ಲ, ನಾಚಿಕೆ ಆಗುವುದಿಲ್ಲವೇ ನನಗೆ?
ಯಪ್ಪ ಸಾವುಕಾರ, ಹಂಗನ್ಬ್ಯಾಡ್ರಿ ಯಪ್ಪ, ಹಂಗನ್ಬ್ಯಾಡ್ರಿ. 2 ವರ್ಷಲಿಂತ್ರ ಸರಿಯಾಗಿ ಮಳೆ ಆಗಲಿಲ್ಲ. ಮಳೆ ಆಗ್ಲಾರ್ದಕ್ಕ ಹೊಲ್ದಾಗ ಬೆಳಿನೂ ಬರ್ಲಿಲ್ಲ. ಅದಕ್ಕಾಗಿ ನಿಮ್ ತಾಕ್ ಒಯ್ದ ಸಾಲ ನನಗೆ ಕಟ್ಟುವುದಾಗಲಿಲ್ಲ. ಅದು ನನ್ನ ತಪ್ಪು. ನನಗೆ ಕ್ಷಮಾ ಮಾಡ್ರಿಯಪ್ಪ, ನನಗೆ ಕ್ಷಮಾ ಮಾಡ್ರಿ. ಆದ್ರ ಈಗೇನಾದ್ರೂ ನೀವು ರೊಕ್ಕ ಕೊಡ್ಲಿಕ್ಕಂದ್ರ ನನ್ನ ತಮ್ಮನ ಜೀವನ ಹಾಳಾಗಿ ಹೋಗುತ್ರಿಪ್ಪ. ಅದಕ್ಕ ಹೆಂಗಾರ ಮಾಡಿ ಒಟ್ನಾಗ ರೊಕ್ಕ ಕೊಡ್ರಿ. ರೊಕ್ಕ ತಗೊಂಡ ನಾ ಮನಿಗೆ ಹೋಗ್ಬೇಕ್ರಿಪ್ಪ. ತಾವ್ ರೊಕ್ಕ ಕೊಡಾಕ ಬೇಕು.
ತಮ್ಮ, ತಮ್ಮ, ತಮ್ಮ. ಲೇ, ನೀನು ನಿನ್ನ ತಮ್ಮನ ಮೇಲೆ ಪ್ರೀತಿ ಇಟ್ಟಿದ್ದು ನೋಡಿದರೆ ಈ ಕಲಿಯುಗದಲ್ಲಿ ನಿನ್ನಂತ ಅಣ್ಣನೇ ಯಾರು ಇರಲಿಕ್ಕಿಲ್ಲ. ನಾಡಿಗಾಗಿ ಮಾಡಿದ ಸಾಲ ಒಂದು ವೇಳೆ ತೀರ್ತ ಹೋದರೆ ನಿನ್ನ ಗತಿ ಆ ದೇವರೇ ಗತಿ.
ಯಪ್ಪ, ಹಂಗನ್ಬ್ಯಾಡ್ರಿ. ನನ್ನ ತಮ್ಮ ನಾ ಹಾಕಿದ ಗೆರಿ ಒಟ್ಟ ದಾಟೋದಿಲ್ರಿ ಯಪ್ಪ, ಒಟ್ಟ ದಾಟೋದಿಲ್ಲ. ಯಾಕಂದ್ರ ಸಣ್ಣವಿರು ಕಲೆ ನಾನು ಅವ ಕೂಡೇ ಬೆಳೆದೇವಿ. ಅವನ ಗುಣಾದಿಗಳು ಹೆಂಗದವ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ನೋಡ್ರಿಪ್ಪ ಸಾವ್ಕಾರ, ನನ್ನ ತಮ್ಮಗ ಡಾಕ್ಟರ್ ನೌಕರಿ ಬಂದ ಕೆಲವ ದಿನದಾಗ ನಿಮ್ ಸಾಲ ಮುಟ್ಟಿಸ್ತೀನಿ. ಇದು ನನ್ನ ತಂದೆ ಸತ್ತ ಸ್ವರ್ಗದಲ್ಲಿರುವ ನನ್ನ ತಂಗಿ ಆನೆಗೂ ಸತ್ಯ ಸಾವ್ಕಾರ, ಸತ್ಯ.
<laughs> ಲೇ ಶಂಕರ, ನೀನಾಡೋ ಮಾತು ಹೇಗಿದೆ ಗೊತ್ತಾ? ತಿರುಕ ಕನಸಿನಲ್ಲಿ ರಾಜನಾದನಂತೆ, ಹಾಗಾಗಿದೆ ನಿನ್ನ ಮಾತು. ಹೋಗಲಿ ಬಿಡು. ಈಗ ನಿನಗೆ ಬೇಕಾಗಿರುವ ಹಣ ಎಷ್ಟು?
ಯಪ್ಪ, 20,000 ಅಷ್ಟೇ ರೀ.
20,000? ಲೇ ಶಂಕರ್, ನೀನು ಕೇಳುವ ಹಣ ಬರೀ ಬಾಯಿ ಮಾತಿನಿಂದ ಕೇಳಿ ಕೊಡಲು ಸಾಧ್ಯವಿಲ್ಲ. ಅದಕ್ಕಾಗಿ ನಿನ್ನ ಹೊಲ, ನಿನ್ನ ಮನೆ, ನನ್ನ ಸಾಲ ಮುಟ್ಟುವವರೆಗೂ ನನ್ನ ಹೆಸರಿಗೆ ಬರೆದು ಕೊಡಬೇಕು. ಅಂದಾಗ ಮಾತ್ರ ಹಣ ಕೊಡಲು ಸಾಧ್ಯ.
ಯಪ್ಪ, ನನ್ನ ತಮ್ಮ ಓದಿಸ್ಬೇಕಂದ್ರ ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತೀನ್ರಿಪ್ಪ. ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತೀನಿ.
ಶೆಟ್ರೆ, ಶೆಟ್ರೆ, ಲೇ ಶೆಟ್ರೆ!
ಡಂಗೂರ ಡಂಗೂರ, ಈ ಡಂಗೂರ ಬಾರಿಸಿದವರು ಯಾರು? ಅದು ನನ್ನ ಪರ್ಮಿಷನ್ ಇಲ್ಲದ ಬಾರಿಸಿದವು ಆ ನನ್ನ ಮಗ ಯಾರು?
ಇದ ನನ್ನ ಮಗ, ಲೇ ಮಂಗ್ಯನ ಮಗನ, ಇದ ನನ್ನ ಮಗ. ಲೇ ಶೆಟ್ಟಿ, ಡಂಗುರಿಗೆ ಕೈ ಹಚ್ಚಬೇಕಾದ ನಾನು, ನನ್ನನ್ನು ಬಿಟ್ಟರೆ ನೀನು. ನೀನಲ್ಲದ ಬಳಿಕ ಡಂಗುರಿಗೆ ಕೈ ಹಚ್ಚಿದವನು ನಾನೇ.
ಯಪ್ಪ ತಂದಿ, ನೀವು ಯಾರ ಬಾರಿಸಿದ್ರು ಮತ್ತಾರಾದ್ರೂ ಬಾರಿಸಿದ್ದ ಕರೆ ಇತ್ತಂದ್ರ ಗೋರ್ ಕುಂಬಾರನ ಗತಿ ಕೈ ಕತ್ತರಿಸುವಂಗ ಅವ್ರದ್ದು ಆಗಿಕ್ಕಿತ್ತು ನೋಡ್ರಿ.
ಎಲ್ಲ ಇವನು ಬಂದು ಬಾಳ ತೆಗಿತೇನೆ ತಮ್ಮ.
ಕಂಠ ಮಠ ತಿಂದು ಕುಂತು ನಿದ್ದೆ ಮಾಡಕತ್ತಿ ಅಂದ ಬಳಿಕ ಇವ ಬಂದಿದ್ದು ನಿನಗೆ ಹೆಂಗ್ ಗೊತ್ತಾಗತ್ತ? ಶೆಟ್ರ, ಶಂಕರ್ ಹಿಂದೆ ಒಯ್ದ ಸಾಲ ಇಲ್ಲಿವರೆಗೆ ಅಸಲು ಮತ್ತು ಬಡ್ಡಿ ಎಷ್ಟಾಗಿದೆ ನೋಡಿ ಹೇಳಿ ಅವನಿಗೆ.
ಆಯ್ತ್ರಿ, ತುದಿಯಿಂದ ಹುಡ್ಕೊಂಡು ದಂಡಿ ತನಕ ಹೇಳ್ತೀನ್ರಿ. ಯಾಕಂದ್ರ ನಿಮ್ ಮನ್ಯಾಗ ಕಾರ್ಕೂನ್ಯಾಗಿ ಕೆಲಸ ಮಾಡೀನ್ರಿ, ಅದಕ್ಕ ನಿಮ್ ತಂದೆಯವರು ನನಗ ಬೀರಬಲ್ಲ ಅಂತ ಹೆಸರು ಕೊಟ್ಟಾರ್ರಿ.
<laughs> ಬಸಟ್ಟಿಯವರ, ಶಂಕರ್ ಎದುರಿಗೆ ನಿಂತಿದ್ದಾನೆ. ಇನ್ನೊಮ್ಮೆ ಅವನಿಗೆ ಮನವರಿಕೆ ಆಗುವಾಗೆ ತಿಳಿಸಿ ಹೇಳಿ.
ಶಂಕರಪ್ಪ, ನೀವು ಓದಿದ್ದು ಒಟ್ಟು 2023ರಿಂದ 2025ರ ತನಕ ನೀವು ಓದಿದ್ದು ಒಟ್ಟು ಹಣ 5 ಲಕ್ಷ ರೂಪಾಯಿ ಆಗೈತ್ ನೋಡಪ್ಪ ತಮ್ಮ.
ಇದೇನು ಶಂಕರ್, ಈಗಾಗಲೇ ನೀನು ಒಯ್ದ ಹಣ 5-6 ಲಕ್ಷಕ್ಕಿಂತಲೂ ಮಿಗಿಲಾಗಿದೆ ಅಂದ ಬಳಿಕ ಮತ್ತೆ 1 ಲಕ್ಷ ಹಣ ಕೊಡು ಅಂದರೆ ಅದು ಹೇಗೆ ಸಾಧ್ಯ?
ಯಪ್ಪ ಸಾವ್ಕಾರ, ಆಗಲೇ ಹೇಳಿದ್ನಲ್ರಿಪ್ಪ, 2 ವರ್ಷಲಿಂತ್ರ ಸರಿಯಾಗಿ ಮಳಿ ಆಗಲಿಲ್ಲ, ಹೊಲ್ದಾಗ ಬೆಳಿನೂ ಬರ್ಲಿಲ್ಲ, ಅದಕ್ಕ ನಿಮ್ ಸಾಲ ತುಂಬಲಿಲ್ರಿ. ಆದ್ರ ಈ ವರ್ಷ ಭಗವಂತನ ಕೃಪೆಯಿಂದ ಸಾಕಷ್ಟು ಮಳೆ ಆಗೈತ್ರಿ, ಹೊಲದಾಗ ಪೀಕುನು ಚಲೋ ಅದಾವು. ಬಂದ್ ಪೀಕ ಮಾರಿ ನಿಮ್ಮ ಸಾಲ ಮುಟ್ಟಿಸ್ತೀನಿ. ಇಷ್ಟರ ಮ್ಯಾಲೂ ನನ್ನ ಮ್ಯಾಲ ನಿಮಗ ನಂಬಿಕೆ ಬರ್ಲಿಕ್ಕಂದ್ರ ನನ್ನ ಸಾಲ ಮುಟ್ಟುವವರೆಗೂ ಸಾವ್ಕಾರ, ನನ್ನ ಸಾಲ ಮುಟ್ಟುವವರೆಗೂ ನನ್ನ ಹೊಲ ನನ್ನ ಮನೆ ನಿಮ್ಮ ಹೆಸರಲ್ಲೇ ಬರೆದು ಕೊಡ್ತೀನಿ. ಅವಾಗ ನೀವು ರೊಕ್ಕ ಕೊಡ್ರಿಪ್ಪ, ರೊಕ್ಕ ಕೊಡ್ರಿ.
ಬರೆದು ಕೊಡ್ತೇನೆ ಮಾತೇ ಇಲ್ಲ ಶಂಕರ್, ಈಗಿಂದೀಗಲೇ ಬರೆದು ಕೊಡಬೇಕು. ಅಂದಾಗ ಮಾತ್ರ ಕೈಗೆ ಹಣ ಕೊಡಲು ಸಾಧ್ಯ. ಇಲ್ಲ ಅಂದ್ರ ಬಂದ ದಾರಿಗೆ ಸುಂಕವಿಲ್ಲಂದು ಹೊರಟು ಹೋಗು. ಯಾಕಂದ್ರೆ ಇದು ಕಲಿಯುಗ. ಈ ಕಲಿಕಾಲದಲ್ಲಿ ಎಡಗೈ ವಿಶ್ವಾಸ ಬಲಗೈಗಂತೂ ಇಲ್ಲ.
ಹಂಗನ್ಬಾರ್ರಿಪ್ಪ, ಹಂಗನ್ಬಾರ್ರಿ. ನಾ ಬರೆದು ಕೊಟ್ಟಿಂದ ನೀವು ರೊಕ್ಕ ಕೊಡ್ರಿ, ಆಯ್ತಿಲ್ರಿ?
ಬಸಟ್ಟಿಯವರ, ಶಂಕರ್ ಬಾಂಡ್ ಪೇಪರ್ ಸಹಿ ತೆಗೆದುಕೋ.
ಆಯ್ತ್ರಿ ಶಂಕರ್, ಈ ಪೇಪರ್ ಮ್ಯಾಗ ಸಹಿ ಮಾಡಪ್ಪ.
ಥೋ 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 ಥೋ, ಇದು ಅಲ್ಲ ಏಪ್ಪ, ಹಿಂಗ್ ಸಹಿ ಮಾಡಬಾರ್ದು, ಇದು ಬ್ಯಾರೆ
ಮೋಸದ ಮಾತಿಗೆ ಬೆರಗಾಯಿತು ಜೀವ.
ಥೋ, ಇದು ಅಲ್ಲಲೇಪ್ಪ, ನೀನು ಎಲ್ಲೆಲ್ಲಿರ ಮಾಡಕತ್ತಿಯಲ್ಲ ಏಪ್ಪ ಹುಡುಗ, ಇಲ್ಲೇ ಯಪ್ಪ. ಹಾ, ಎಲ್ಲೈತ್ ನೋಡು ಸಹಿ ನಿಂದು. ಸಾವುಕಾರ್ಯ, ತೆಗೆದು ಕೊಡ್ರಿ, ಸ್ವಲ್ಪ ರೊಕ್ಕ ಕೊಟ್ಟು ಕಳ್ಸಿಬಿಡ್ರಿ ಅವಂಗ.
ಬ್ಯಾಂಕಿನಲ್ಲಿ ಡ್ರಾ ಮಾಡ್ಕೋ.
ಯಪ್ಪ ಸಾವುಕಾರ, ನಿಮ್ಮಿಂದ ದೊಡ್ಡ ಉಪಕಾರ ಐತ್ರಿಪ್ಪ, ದೊಡ್ಡ ಉಪಕಾರ ಆಯ್ತು. ನನ್ನ ತಮ್ಮಗ ಈಗೇನಾರ ರೊಕ್ಕ ಕಳಿಸ್ಲಿಕ್ಕಂದ್ರ ಅವನ ಜೀವನನ ಹಾಳಾಗಿತ್ರಿ. ನೀವು ನನ್ನ ಪಾಲಿನ ದೇವ್ರಿಯಪ್ಪ, ನನ್ನ ಪಾಲಿನ ದೇವರು. ನಿಮ್ಮಂಥವ್ರು ಇರೋದ್ರಿಂದ ಕಾಲ ಕಾಲಕ್ಕೆ ಮಳೆ ಬೆಳೆಯಾಗಿ ನಮ್ಮಂತ ಬಡವರು ಜೀವನ ಮಾಡ್ತಾರಿಪ್ಪ. ನಿಮ್ಮಂಥವ್ರಿಂದ ನಮ್ಮಂಥ ಬಡವರು ಬದುಕ್ತಾರ್ರಿ. ಸಾವುಕಾರ, ನಾನೇನು ಬರ್ತೀನ್ರಿಪ್ಪ, ನಾನೇನು ಬರ್ತೀನ್ರಿ.
ಹೋಗಿ ಬಾ.
ಹಣ ಕೊಡು ಮುಂತ್ಯಾಕ ಕೊಳ್ಳಾಡ್ತಾರ, ಕೋಟಿ ಮ್ಯಾಗ ಸತ್ ಹೆಣದ ಗಚಾರ ನೇತಾಡ್ತಾರ. ಲೇ ಹುಡುಗ, ಇವ್ರೇನ್ ನಿನಗೆ ಪುಕ್ಸಟ್ಲೆ ಕೊಟ್ರ ಅಂತ ತಿಳಿದ್ಯಾನ? ನೀನು ಹೊಲ ಮನಿ ಅವ್ರ ಕೈಯಾಗ ಐತನ್ನು ಮರಿಬಲ್ಲಿ ಅಪ್ಪ ಹುಡುಗ.
ಬಸಟ್ಟಿ, ಆ ಬಳಿಗಾರ ಅಮ್ರಪ್ಪಗೆ ಕೊಟ್ಟ ಸಾಲದ ಬಗ್ಗೆ ಎಚ್ಚರಿಕೆ ಕೊಟ್ಟ ಬಾ ಅಂತ ಹೇಳಿದ್ಯ, ಕೊಟ್ಟು ಬಂದ್ರ? ಹಾಗೆ ಯಾರ ಸಾಲ ವಸೂಲಿ ಮಾಡ್ಬೇಕು, ಮಾಡ್ಕೊಂಡು ಬನ್ನಿ.
ಆಯ್ತ್ರಿ, ಅಷ್ಟು ಮನಿಗೆ ಹೋಗಿ ನಮ್ಮ ಸಾವುಕಾರರ ಸಾಲ ಕೊಡ್ಲಿಲ್ಲ ಅಂದ್ರ ನಮ್ಮ ಊರಿನ ಡಂಗೂರ ನಿಮ್ ಮನಿಗೆ ಬಂದು ಬಾರಿಸ್ಬೇಕಾಗ್ತದಂತ ಹೇಳಿ ಬರ್ತೀನಿ.
ಲೇ ಶಂಕರ್, ನಿನ್ನ ತಮ್ಮ ಡಾಕ್ಟರ್ ಆಗತ್ತೆಂಬಂದು ನೀ ಕಾಣುತ್ತಿರುವ ಕನಸು ಬರೀ ಕಾಲ್ಪನಿಕ. ಆದರೂ ನಿನ್ನ ತಮ್ಮನ ಮೇಲೆ ನೀನಿಟ್ಟಿರುವ ಅಚಲಾದ ಪ್ರೀತಿ ಮೆಚ್ಚತಕ್ಕದ್ದೇ. ಆದರೆ ಅವನಿಗಾಗಿ ಮಾಡಿದ ಸಾಲ ಒಂದು ವೇಳೆ ತೀರ್ಥ ಹೋದರೆ ಅವನ ಸಾಲದ ಮೂಲವೇ ನಿನ್ನ ರಕ್ತವನ್ನು ಹೀರದೆ ಬಿಡಲಾರದು ಎಂದೆಂದಿಗೂ. ಈ ಶಂಕರನ ಹೆಂಡತಿ ಗೌರಿ ಅತೀ ಸುರ ಸುಂದರಿಯಾಗಿದ್ದಕ್ಕೆ ಈ ಗಜೇಂದ್ರನ ಕಾಲ್ತುಳಿಕೆ ಕಾಲಿಗೆ ಸಿಕ್ಕು ಅವಳ ಶೀಲ ಹಾಳಾಗಿ ಹೋಯಿತು. ನಾನೇ ನಾನೇ ಈ ನನ್ನ ಪವಿತ್ರವಾದ ಕೈಗಳಿಂದ ಅವಳ ಕತ್ತು ಹೆಚಗಿ ಬಾವಿಯಲ್ಲಿ ಹಾಕಿದೆ. ಆ ವಿಷಯವನ್ನೆಲ್ಲ ತಿರುವು ಮುರುವು ಮಾಡಿ ಬಟ್ಟೆ ಒಗೆಯಲು ಹೋಗಿ ಕಾಲು ಜಾರಿ ಬಿದ್ದು ಸತ್ತಳೆಂದು ಈ ಊರಿನ ಜನರಿಗೆ ತಿಳಿಸಿದಾಗ ನಾನು ಮಾಡಿದ ಮೋಸದ ಜಾಲ ಬಯಲಿಗೆ ಬಾರದೆ ಹೋಯಿತು. ಈಗ ಈ ಶಂಕರನ ತಂಗಿ ಸರಳ ಕುರುಡಿಯಾದರೂ ಪರವಾಗಿಲ್ಲ, ಏನವಳಂದ. ಆದಷ್ಟು ಬೇಗ ಅವಳನ್ನು ನನ್ನ ಬಲೆಯಲ್ಲಿ ದಕ್ಕಿಸಿಕೊಳ್ಳಲೇಬೇಕು. That is Gajendra.